ನುಡಿ. ಸಾವಿಗೆ ಹಲವಾರು ಕಾರಣಗಳು, ಸಾವಿಗೆ ಹಲವಾರು ಕಾರಣಗಳು, ಒಂದೇ ಕಾರಣ ಇಲ್ಲ ಸಾವಿಗೆ. ಆದ್ರೆ ಕೊನೆಗೆ ಅದರ ರಿಸಲ್ಟ್ ಒಂದೇ, ಸಾವು ಅಷ್ಟೇ. ನೋಡಿ, ಹಾರ್ಟ್ ಅಟ್ಯಾಕ್ ಆಯ್ತು, ವಿಷ ಕುಡ್ದ, ನೇಣ ಕಂಡ, ಆಕ್ಸಿಡೆಂಟ್ ಆಯ್ತು, ಅದಾಯ್ತು, ಇದಾಯ್ತು, ಲೋ BP ಆಯ್ತು, ಹಲವಾರು ಕಾರಣಗಳನ್ನು ಹೇಳ್ತೀವಿ. ಆದ್ರೆ ಕೊನೆಗೆ ಅದರ ಫಲಿತಾಂಶ ಒಂದೇ, ಸಾವು. ಅದರಿಂದ ಆಚೆಗೆ ಇನ್ನೇನು ಇಲ್ಲ. ಅದೆಲ್ಲಿದೆಯೋ ಏನೋ ಗೊತ್ತಿಲ್ಲ. ಸ್ವರ್ಗ ನರಕ ಅನ್ನೋದನ್ನ ನಾವು ಯಾವತ್ತೂ ನೋಡಿಲ್ಲ. ಆದ್ರೆ ಮನುಷ್ಯ ಭಗವಂತ ಆಯುಸ್ ಕೊಟ್ಟಿರೋವರೆಗೆ ಒಂದಷ್ಟು ನೆಮ್ಮದಿಯಾಗಿ ಬದುಕುವಂತ ಮಾರ್ಗವನ್ನ ಕಂಡಿಡ್ಕೊಂಡ್ಬಿಟ್ರೆ ಸಾಕು, ಅವನಿಗೆ ಯಾವ ತೊಂದರೆಯೂ ಬರೋದಿಲ್ಲ ಅಂತೇಳಿ. ಯಾಕೆ ಅಂದ್ರೆ ಮನುಷ್ಯ ಆಸೆಯ ಹಿಂದೆ ಬಿದ್ದಿದ್ದಾನೆ, ಆಸೆಗಳ ಹಿಂದೆ ಬಿದ್ದಿದ್ದಾನೆ. ಎಲ್ಲಾ ನನಗ್ ಬೇಕು, ಎಲ್ಲಾ ನನಗ್ ಬೇಕು. ದಾರಿಲಿ ಹೋಗುವಾಗ ಏನಾರ ಒಂದ್ 5,000 ರೂಪಾಯಿ ದುಡ್ಡು ಸಿಕ್ಬಿಟ್ರೆ ಅದ ಎತ್ತಿ ಜೋಬಗ್ ಮಡಿಕೊಂಡು ಸುಮ್ಮನೆ ನೆಮ್ಮದಿಯಾಗಿ ಮನ್ಗೋಗುದಿಲ್ಲ ಮನುಷ್ಯ. ಮನ್ಗೋಗಂತಾನೆ, ಬಡ್ಡಿ ಐಕ್ಳು ಕೆಡಗುದು ಕೆಡಕ್ತಾ ಹೋದ್ರು ಇನ್ನೊಂದ್ 5,000 ಕೆಡಗಿದ್ರೆ ಆಯ್ತಿರ್ನಿಲ್ವಾ? ನೋಡು, 5,000ಕ್ಕೆ ಅವನಿಗೆ ಸಮಾಧಾನ ಇಲ್ಲ, 10,000 ಬೇಕು ಅಂತಾನೆ. 10,000 ಬಿದ್ದೋಗಿದ್ದೆಲ್ಲಾರ ಸಿಕ್ತು ಅಂದ್ರೆ ಅಯ್ಯೋ ಇನ್ನೊಂದ್ 10,000 ಸಿಕ್ಕಿದ್ರೆ ಯಾತರ ಆಗುದಲ್ಲೋ ಅಂತಾನೆ ಮನುಷ್ಯ. ಆಸೆಗಳ ಹಿಂದೆ ಜಾಸ್ತಿ ಹೋದಷ್ಟು ಮನುಷ್ಯನಿಗೆ ಅಪಾಯ ಜಾಸ್ತಿ. ಇವತ್ತು ನೋಡಿ, ನಮ್ಮ ಜಗದೀಶ್ ಅಣ್ಣವರು ನಾನು ಯಾವತ್ತೇ ಕಾರ್ಯಕ್ರಮ ಮಾಡೋಕ್ ಬಂದಾಗ್ಲೂ ಕೂಡ ನೋಡ್ತಿದ್ರು, ಹಾಡ್ತಿದ್ರು, ಕುಣಿತಿದ್ರು, ನಲಿತಿದ್ರು, ನನ್ನನ್ನು ಮಾತಾಡಿಸ್ತಾ ಇದ್ರು. ನಮ್ಮ ರಾಜೇಶ್ ಅಣ್ಣವರ ಸ್ವಂತ ಭಾಮೈದ. ನಿಜವಾಗ್ಲೂ ಕೂಡ ದುಃಖವಾಗುವಂತ ಸಂಗತಿ ಏನಪ್ಪಾ ಅಂದ್ರೆ, ಈ ಚಿಕ್ಕ ವಯಸ್ಸಿನ ಮಕ್ಕಳನ್ನ ಅಟ್ಲೀಸ್ಟ್ ಅವನ ಕಣ್ಣು ಮುಂದೆ ಯಾರು ತಂದು ಕೊಡ್ಲಿಲ್ವಾ? ಆ ತಾಯಿ ತಂದೆ ನನಗೋಸ್ಕರ ಎಷ್ಟು ಕಷ್ಟ ಬಿದ್ದಿದ್ದಾರೆ ಅನ್ನೋದನ್ನಾರು ಮನಸ್ಸಲ್ಲಿ ಅನ್ಕೊಳ್ಳಿಲ್ವಾ ಪುಣ್ಯಾತ್ಮ? ಮಡದಿಯನ್ನ ಕಟ್ಕೊಂಡು ಬಂದಿದ್ದೀನಿ, ಕಡೆವರೆಗೂ ಅವಳು ಕೈ ಹಿಡಿಬೇಕು ಅನ್ನುವಂತ ಒಂದು ಸಣ್ಣ ಯೋಚನೆ ಮಾಡಿದ್ರು ಕೂಡ ಇವತ್ತು ಆ ಪುಣ್ಯಾತ್ಮನ ಜೀವ ಉಳ್ಕೊಳ್ತಿತ್ತೇನೋ. ಇರ್ಲಿ, ಹಣೆಯ ಬರವಿದ್ದದ್ದೇ ಅಷ್ಟು ಅನ್ಕೊಂಡು ನಾವು ಸುಮ್ಮನಾಗಬೇಕು ಅಂತ ಹೇಳ್ತಾ ಆ ಮಹಾನುಭಾವರನ್ನೇ ಕೊಂಡಾಡೋಣ. ಎದ್ದು ಹೋದೆಯಲ್ಲೋ ಜಗದೀಶಣ್ಣ, ಆ ಯಮನ ಹಿಂದೆ ಬಿದ್ದು ಅಳುವರಲ್ಲೋ ನಿನ್ನ ತಾಯಿ ತಂದೆ, ನಿನ್ನ ಹೆಣದ ಮುಂದೆ.
ಎದ್ದು ಹೋದೆಯಲ್ಲೋ ಯಮನ ಹಿಂದೆ, ಬಿದ್ದು ಅಳುವರಲ್ಲೋ ನಿನ್ನ ಹೆಣದ ಮುಂದೆ. ಎದ್ದು ಹೋದೆಯಲ್ಲೋ ಯಮನ ಹಿಂದೆ, ಬಿದ್ದು ಅಳುವರಲ್ಲೋ ನಿನ್ನ ಹೆಣದ ಮುಂದೆ. ನಿನ್ನ ತಂದೆ ತಾಯಿಯ ನೋಡಪ್ಪ, ನಿನ್ನ ಮುದ್ದು ಮಕ್ಕಳ ನೋಡಪ್ಪ, ಮುಂದೆ ಅವರಿಗ್ಯಾರು ನಿನ್ನ ದಿಕ್ಕಪ್ಪ. ಎದ್ದು ಹೋದೆಯಲ್ಲೋ ಯಮನ ಹಿಂದೆ, ಬಿದ್ದು ಅಳುವರಲ್ಲೋ ನಿನ್ನ ಹೆಣದ ಮುಂದೆ. ಎತ್ತು ಹೊತ್ತು ಸಾಕಿ ಸಲುಹಿದ ತಾಯಿಯ ನೋಡಪ್ಪ, ಜಗದೀಶಣ್ಣ ಅಪ್ಪ. ಎತ್ತು ಹೊತ್ತು ಸಾಕಿ ಸಲುಹಿದ ತಂದೆಯ ನೋಡಪ್ಪ, ಸಪ್ತಪದಿ ತುಳಿದು ಕೈ ಹಿಡಿದು ಬಂದ ನಿನ್ನ ಮಡದಿಯ ನೋಡಪ್ಪ. ಜ್ಞಾನವ ಅರಿಯುವ ಮುನ್ನವೇ ನಿನ್ನ ಮಕ್ಕಳು ತಬ್ಬಲಿಯಾದರು. ಜ್ಞಾನವ ಅರಿಯುವ ಮುನ್ನವೇ ನಿನ್ನ ಮಕ್ಕಳು ತಬ್ಬಲಿಯಾದರು. ಮರೆತು ಹೋದೆಯ ಆ ಪಾಪಿಯ ಮನ ಹಿಂದೆ. ಎದ್ದು ಹೋದೆಯಲ್ಲೋ ಯಮನ ಹಿಂದೆ, ಬಿದ್ದು ಅಳುವರಲ್ಲೋ ನಿನ್ನ ಹೆಣದ ಮುಂದೆ.
ನಿನ್ನ ಮಡದಿಗೆ ಮುಡಿಯ ತುಂಬ ಹೂವ ಮುಡಿಸವರೇ, ಅರಿಶಿನ ಕುಂಕುಮವ ಹಣೆಯ ತುಂಬ ಇಟ್ಟವರೇ, ಮುತ್ತೈದೆ ಎಂಬ ಪದವು ಇಂದಿಗೆ ಕೊನೆಯಾಯ್ತು. ಅವ್ವ ರಂಜಿತವ್ವ, ಮುತ್ತೈದೆ ಪದವು ಇಂದಿಗೆ ಕೊನೆಯಾಯಿತಲ್ಲವ್ವ. ಕೊರಗ ಬ್ಯಾಡ ತಾಯಿ, ಮರುಗ ಬ್ಯಾಡ ತಾಯಿ, ನಿನ್ನ ಮಕ್ಕಳ ಮುಖದಲ್ಲಿ ನಿನ್ನ ಗಂಡನ ಕಾಣೋ ತಾಯಿ, ನಿನ್ನ ಮಕ್ಕಳ ಮುಖದಲ್ಲಿ ನಿನ್ನ ಗಂಡನ ಕಾಣೋ ತಾಯಿ. ಎದ್ದು ಹೋದೆಯಲ್ಲೋ ಯಮನ ಹಿಂದೆ, ಬಿದ್ದು ಅಳುವರಲ್ಲೋ ನಿನ್ನ ಹೆಣದ ಮುಂದೆ. ನಿನ್ನ ತಂದೆ ತಾಯಿ ಕಣ್ಣೀರ ಒರೆಸುವರ್ಯಾರೋ ಕಂದ, ನಿನ್ನ ಮುದ್ದು ಮಕ್ಕಳ ಕಣ್ಣೀರ ಒರೆಸುವರ್ಯಾರೋ ಕಂದ. ಈ ಚಿಕ್ಕ ವಯಸ್ಸಿಗೆ ನಿನ್ನ ಹೆಂಡತಿ ವಿಧವೆ ಆದಳಲ್ಲೋ, ಯಾವ ಕರ್ಮವೋ ಹರಿಯನಪ್ಪ ನಾನು. ಎದ್ದು ಹೋದೆಯಲ್ಲೋ ಯಮನ ಹಿಂದೆ, ಬಿದ್ದು ಅಳುವರಲ್ಲೋ ನಿನ್ನ ಹೆಣದ ಮುಂದೆ. ಎದ್ದು ಹೋದೆಯಲ್ಲೋ ಯಮನ ಹಿಂದೆ, ಬಿದ್ದು ಅಳುವರಲ್ಲೋ ನಿನ್ನ ಹೆಣದ ಮುಂದೆ. ಯಮ ಬಾ ಅಂತ ಕರೆದಾಗ ಅದೇನು ಆಸೆ ತೋರಿಸ್ತಾನೋ ಆ ಪಾಪಿ ಯಮ, ಅದೇನು ಆಶ್ಚರ್ಯ ತೋರಿಸ್ತಾನೋ ಆ ಪಾಪಿ ಯಮ, ಯಾರು ಇಲ್ಲ ಅನ್ನೋಕ್ಕಾಗುದಿಲ್ವಂತೆ. ಕರೆದಾಗ ಎದ್ದು ಹೋಗ್ತಿರ್ಬೇಕು. ನೋಡಿ, ಇವತ್ತು ಅವರ ಕಣ್ಣೀರನ್ನ ನೋಡಿದ್ರೆ ನಮಗೆ ಕರುಳು ಕಿತ್ತು ಬರ್ತಾ ಇದೆ.
ಈ ಚಿಕ್ಕ ವಯಸ್ಸಿಗೆ ಆ ಪುಟಾಣಿ ಕಂದಗಳನ್ನ ತಬ್ಬಲಿ ಮಾಡಿ, ಆ ತಾಯಿ ರಂಜಿತವನ್ನ ವಿಧವೆ ಮಾಡಿ, ಅದರಲ್ಲೂ ಅವರ ತಾಯಿ ತಂದೆಯಾಗಿರ್ತಕ್ಕಂಥ ಗೌರಮ್ಮ ಮರಿಗೌಡರು ಈ ಜೀವಮಾನದಲ್ಲಿ ಪಡಬಾರದಂತ ಕಷ್ಟವನ್ನ ಪಟ್ಟಿದ್ರು, ಮಗನ ಸುಖಕ್ಕಾಗಿ ಕಷ್ಟಪಟ್ಟಿದ್ರು. ಅವರ ಗೋಳನ್ನು ಕೇಳೋರು ಯಾರಪ್ಪ? ತಾಯಿ ತಂದೆಯ ಮುಂದೆ ಬೆಳೆದಂತ ಮಗ ಸತ್ತೋದ್ರೆ ಅದನ್ನ ಸಹಿಸ್ಕೊಳ್ಳೋದಕ್ಕೆ ಯಾರ ಕೈಯಿಂದನೂ ಸಾಧ್ಯವಾಗೋದಿಲ್ಲವಂತೆ. ಅವರಿಗೆ ದುಃಖವನ್ನು ಭರಿಸುವಂತ ಶಕ್ತಿಯನ್ನ ನೀಡ್ಲಿ ಎಂಬುದಾಗಿ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ಮೃತರ ಆತ್ಮಕ್ಕೆ ನಾವೆಲ್ಲ ಶಾಂತಿಯನ್ನ ಕೋರೋಣ.